ನಮಸ್ಕಾರ, ನಾನಿವತ್ತು ದೊಡ್ಡರಸಿನ ಕೆರೆಯಲ್ಲಿ ಇದ್ದೀನಿ. ನಮ್ಮ ಅಂಬರೀಶಣ್ಣ ಹುಟ್ಟೂರು. ಇವತ್ತು ಒಬ್ರು ವಿಶೇಷ ವ್ಯಕ್ತಿನ ಮಾತನಾಡ್ಸಕ್ ಬಂದಿದ್ದೆ. ಅವರು ದೊಡ್ಡರಸಿನ ಕೆರೆಯಲ್ಲೇ ಇದ್ದಾರೆ, ಅವ್ರು ಇಲ್ಲೇ ವಾಸವಾಗಿದ್ದಾರೆ. ಅವ್ರ ಹಿಂದ್ಗಡೆನೆ ಮನೆ ಇದೆ, ಮುಂದ್ಗಡೆ ಶಾಪ್ ಇದೆ. ಯಾರು ಅಂತ ಗೊತ್ತಾ? ನಮ್ಮ ಅಂಬಿ ಅಣ್ಣ, ಈ ಅಂಬರೀಷ್ ಅಣ್ಣ ಇದಾರಲ್ಲ, ಅವರ ಬಾಮೈದ. ಇವರಿಗೆ ಅಂಬರೀಷ್ ಅಣ್ಣ ಮಾವ ಆಗ್ಬೇಕಂತೆ. ಬನ್ನಿ ಮಾತನಾಡ್ಸೋಣ, ಹೋಗೋಣ, ಅವ್ರು ನೋಡೋಣ. ಸೊ ನೀವು ನೋಡ್ತಾ ಇದ್ದೀರಾ, ಇವರೇ ಎಷ್ಟು ಸಿಂಪಲ್ ಆಗಿ ಅವರ ಬಾಮೈದ ಆದ್ರೂನು ಎಷ್ಟು ಸಿಂಪಲ್ ಆಗಿ ಎಷ್ಟು ಮುಗ್ಧತೆ ಇರ್ಲಿ ಕಾಣಿಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಮಾತಾಡ್ಸ್ತಾ ಹೋಗೋಣ ಅಂಬರೀಷ್ ಅಣ್ಣನ ಪ್ರತಿಯೊಂದು ವಿಚಾರಗಳನ್ನೇ ಕೇಳ್ತಾ ಹೋಗೋಣ. ಇನ್ನಷ್ಟು ಅಂಬರೀಷ್ ಅಣ್ಣ ಎಲ್ಲಾರನು ಬೈಕೊಂಡ್ ಬೈಕೊಂಡ್ ಓಡಾಡೋರು, ಇವ್ರಿಗೂ ಕೂಡ ಹಂಗೆ ಬೈಕೊಂಡು ಓಡಾಡ್ತಾ ಇದ್ರಂತೆ. ಅವ್ರು ಬೈದು ಮಾತಾಡ್ದಾಗ್ಲೇ ಎಲ್ಲರಿಗೂ ಖುಷಿ ಆಗೋದು. ಬನ್ನಿ ಮಾತಾಡಿಸ್ತೀನಿ ಅವ್ರ ಹತ್ರ, ಅಂಬರೀಷ್ ಅಣ್ಣನ ಬಗ್ಗೆ ಎಲ್ಲದನ್ನು ಕೇಳ್ತಾ ಹೋಗೋಣ ಬನ್ನಿ.
ನಮಸ್ತೆ.
ತಮ್ಮ ಹೆಸರು ಸರ್?
ನಮಸ್ತೆ, ಶಿವಲಿಂಗ ಅಂತ.
ಶಿವಲಿಂಗಯ್ಯ.
ಹಾಂ.
ನೀವು ಯಾವ ಊರವ್ರು ಸರ್?
ನಾವು ದೊಡ್ಡ ಸಿಂಕೆರೆ.
ದೊಡ್ಡ ಅರಸನಕೆರೆ ಅಂತಂದ್ರೆ ಅಂಬರೀಷ್ ಅವ್ರ ಊರು.
ಅಂಬರೀಷ್ ಸರ್ ಊರು ದೊಡ್ಡ ಸಿಂಕೆರೆ.
ನಿಮ್ಮ ಅಂಬರೀಷ್ ಅವ್ರು ನಿಮ್ಗೆ ಏನೋ ಸಂಬಂಧ ಆಗ್ಬೇಕಾ?
ಅಂಬರೀಷ್ ಸರ್ ನಮ್ಗೆ ಮಾವರೇ ಆಗ್ಬೇಕು ಸರ್.
ಮಾವ ಅಂದ್ರೆ ಯಾವ ಥರ ಸರ್ ಸಂಬಂಧ?
ನಮ್ಮ ನಮ್ಮ ದೊಡ್ಡಪ್ಪರಿಗೆ ಅವ್ರು ಸಾವಿರದ ಕೊಟ್ಟಿತ್ತು ಸರ್.
ಸೋದರತ್ತೆ.
ಹಾಂ, ಅವ್ರ ತಂದೆ ಒಂದು ಹುಡ್ತವ್ರು.
ಹಾಂ ಹಾಂ ಹಾಂ.
ಹ್ಞೂ.
ಆದ್ರೆ ನೀವು ಅವರು ಏನು ಭಾವ ಬಾಮೈಕ.
ಮಾವ ಬಾಮೇಕ್ಳು. ಮಾವ ಬಾಮೇಕ್ಳು, ಮಾವ ಬಾಮ.
ಅವ್ರ ಭಾವನ ನೀವು ಭಾವನ?
ಹಾಂ, ನಮಗೆ ಅವ್ರ ಬಾವರು.
ಅವ್ರ ಭಾವ.
ಅಂಬರೀಷ್ ಸರ್ ಅವ್ರ ಬಾವರು. ಹಾಂ, ನಮ್ಮ ಬಾಮೈದ.
ಹಾಂ, ಅವ್ರ ಭಾವರು, ನೀವು ಬಾಮೈದ.
ಬಾವ.
ಅಂದ್ರೆ ಅಂಬರೀಷ್ ಅವ್ರ ಭಾವ ಅಂದ ತಕ್ಷಣ ಏನು ಖುಷಿ ನಿಮಗೆ? ಹಾಂ.
ಹಾಂ, ಖುಷಿನೇ. ಹಾಂ.
ಅಂದ್ರೆ ಸರ್, ನೀವು ಅಂಬರೀಷ್ ಅವ್ರನ್ನ ಬಾಮೈದ, ಹಂಗಾಗಿ ಈಗ ನಿಮಗೆ ತುಂಬಾ ಖುಷಿ ಇದೆ ಸರ್.
ಬಾಮೈದ. ಖುಷಿ ಅದು, ಖುಷಿ.
ಅಂಬರೀಷ್ ಅವ್ರ ಸಿನಿಮಾಗಳೆಲ್ಲ ನೋಡಿದ್ದೀರಾ ಸರ್ ನೀವು?
ನೋಡಿದ್ದೀನಿ ಸರ್.
ಯಾವ ಸಿನಿಮಾ ಜಾಸ್ತಿ ನೋಡಿದ್ದೀರಾ ಸರ್? ಯಾವ್ಯಾವ ಸಿನಿಮಾ?
ನಾ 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 ಸರ್, ಒಡ ಹುಟ್ಟಿದವರು, ಚಕ್ರವ್ಯೂಹ ಅಂತ, ಅಲ್ಲಿಂದ ಕರೆದು ಮಂಡ್ಯದ ಗಂಡು,
ಹಾಂ ಹಾಂ. ಮಂಡ್ಯದ ಗಂಡು.
ಇದು ಎಲ್ಲ ನೋಡಿದ್ದೀವಿ ಸರ್, ಸುಮಾರು ಪಿಕ್ಚರ್ ನೋಡಿದ್ದೀವಿ.
ಅದರಲ್ಲಿ ಜಾಸ್ತಿ ಪಿಕ್ಚರ್ ನೀವು ಯಾವ್ದು ಪಿಕ್ಚರ್ ಜಾಸ್ತಿ ನೋಡಿದ್ರಿ
ನಾವು ಅಂಥನೇ ಜಾಸ್ತಿ ನೋಡಿದ್ದೀವಿ ಸರ್.
ಅಂತ?
ಅಂಥ ಪಿಕ್ಚರೇ ಜಾಸ್ತಿ.
ಯಾಕೆ ಸರ್ ಅಂತ ಅಷ್ಟೊಂದು ಸಾರಿ ಜಾಸ್ತಿ ನೋಡಿ
ಅಂಥ ಅಷ್ಟು ಕಷ್ಟದ ಪಿಕ್ಚರ್ ಕಾಣ್ತದೆ ಸರ್ ನಮ್ಗೆ, ನಮ್ಮ ಕಣ್ಗೆ.
ನಿಮಗೆ? ಯಾಕೆ, ಅವ್ರ ಪಿಕ್ಚರ್ ಇಷ್ಟ ಆಯ್ತಾ ಅಥವಾ ಅವ್ರ ಆಕ್ಟಿಂಗ್ ಇಷ್ಟ ಆಯ್ತು?
ಇಲ್ಲಿ ಇಲ್ಲ, ಅವ್ರ ಆ್ಯಕ್ಟಿಂಗು, ಪಿಕ್ಚರು, ಆದರೆ ಆ ಥರ ಪಿಕ್ಚರು ಅಷ್ಟೇ ಪ್ರಶಸ್ತಿಗೆ ಓಡ್ತು ಸರ್ ಅದು.
ಹಾಂ ಹಾಂ, ಅಷ್ಟು ಓಡ್ತಾ, ಅದಕ್ಕೆ ನೀವು ಅದನ್ನ ಅಷ್ಟು ಬಾರಿ ನೋಡಿದ್ರಿ.
ಹಾಂ ಹಾಂ, ಅದನ್ನು ನೋಡಿದ್ದೀವಿ.
ಈಗ ನೀವು ನೋಡಿದ್ದೀರಾ, ಇಷ್ಟೆಲ್ಲ ನೋಡಿದೀವಿ ಅಂತ ಹೇಳ್ತೀರಲ್ವಾ?
ಹಾಂ
ಅಂತ ಪಿಕ್ಚರ್ಲಿ ಅದೆಷ್ಟೆಲ್ಲ ನೋಡಿದ್ದೀರಾ, ಯಾವಾಗಾರು ಸಿಕ್ಕಿದಾಗ ಅಂತ ಪಿಕ್ಚರ್ ಬಗ್ಗೆ ಏನಾದ್ರು ಅಂಬರೀಷ್ ಅವ್ರ ಜೊತೆ ಮಾತಾಡಿದ್ದೀರಾ?
ಹಾಂ. ಅಂಬರೀಷ್ ಸರ್ ಮಾತಾಡೋಕ್ಕೆ ಸರ್ ಎಲ್ಲ ರಸ್ಸು ಸರ್, ಜನ ಎಡೆನ ಕೊಡ್ತಿರ್ಲಿಲ್ಲ, ಮ್ಯಾಲೆ ಬಿದ್ದೋಗರು.
ಹಾಂ ಹಾಂ. ನೀವು ಸಂಬಂಧಿಕರಾದ್ರೂ ನಿಮಗೂ ಸಿಕ್ಕುದಿಲ್ಲ.
ನಮಗೂ ಸಿಗ್ತಾರೆ ವಾಸ, ಕೈ ಹಿಡ್ಕತೀವಿ, ಮಾತಾಡ್ತೀವಿ ಅಷ್ಟೇ.
ಹಾಂ.
ಅಷ್ಟೆಲ್ಲ ಮಾತಾಡೋಕೆ ಅವಕಾಶ ಇಲ್ಲ.
ಈಗ ಅಂಬರೀಷ್ ಅವ್ರನ್ನ ಜನ ಇಷ್ಟಪಡೋದು.
ಯಾವ ಪೊಲೀಸ್ ಇದ್ರು ಸರ್, ಅವ್ರ ಹತ್ರಕ್ಕೆ ಟಚ್ ಮಾಡೋಕ್ಕೆ ಆಯ್ತಿರ್ಲಿಲ್ಲ, ಎಲ್ಲ ಹೋಗಿ ತೆಬ್ಬಿಡೋರು.
ಹಾಂ. ಹ್ಮ್ ಹ್ಮ್ ಹ್ಮ್.
ಎಲ್ಲ ನಾವು ಇಷ್ಟ ಊರಿಗೆ.
ಅಂಬರೀಷ್ ಅಂದ್ರೆ ಇಷ್ಟ ನಿಮಗೆ, ಖುಷಿ ಆಗುತ್ತೆ, ನಿಮ್ಮ ಮನೆಯವರು ಅಂತ ಖುಷಿ ಆಗುತ್ತೆ.
ನಾವು ನಮಗೆ ಖುಷಿ ಆಯ್ತು.
ಈಗ ಅಂಬರೀಷ್ನ ಯಾರಾದ್ರೂ ಇಷ್ಟಪಡ್ಬೇಕು ಅಂತಂದ್ರೆ ಅಂಬರೀಷ್ನ ಎಲ್ಲರೂ ಇಷ್ಟಪಡ್ತಾರೆ. ಆದ್ರೆ ಅಂಬರೀಷ್ ಅವ್ರಿಗೆ ಇಷ್ಟ ಆಗ್ಬೇಕಾದವರು ಅಂಬರೀಷ್ ಅವರು ಹೋಗ್ಲಾ ಬಾರ್ಲಾ, ಹೋಗೋ ಬಾರೋ ಅಂತಂದ್ರೆ ಆಗೋದಿಲ್ಲ.
ಎಲ್ಲ ಎಲ್ಲ ಅದೇ ಭಾಷೆ ಸರ್ ಮತ್ತೆ.
ಅಲ್ಲಲ್ಲ, ಅಂಬರೀಷ್ ಅವ್ರು ಬೈದ್ರೆ ಜನಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ,
ಹೋಗ್ಲಾ ಯಾಕ್ಲಾ ಬಡ್ಡೆ ಇನ್ನೆ ಹಂಗೆ ಹಂಗೆ ಅಂತ ಮಾತಾಡಿದ್ರೆ ಜನಕ್ಕೆ ಇಷ್ಟ ಆಗೋದು ಅಂತ ಹೇಳ್ತಾರಲ್ಲ,
ಇಷ್ಟ ಬೋದ್ರೆ ಇಷ್ಟ ಸರ್ ಮತ್ತೆ.
ಅದ್ ಹೆಂಗೆ ಅದು? ಈಗ ಬೇರೆಯವ್ರು ಬೈದ್ರೆ ಕೋಪ ಮಾಡ್ಕೋತಾರೆ.
ಇಲ್ಲ ಇಲ್ಲ, ಯಾರು ಬೇಜಾರು ಮಾಡ್ಕೊತಿಲ್ಲ ಸರ್.
ಅಲ್ಲಲ್ಲ, ಬೇರೆಯವರು ಬೇರೆ ಆರ್ಟಿಸ್ಟ್ಗಳು ಬೇರೆ ಸಿನಿಮಾದವ್ರು ಬೈದ್ರೆ ಬೇಜಾರು ಮಾಡ್ಕೋತಾರೆ.
ಹಾಂ,
ಅಂಬರೀಷ್ ಅಲ್ಲಿ ಬೈದಿಲ್ಲ ಅಂದ್ರೆ ಜನ ಬೇಜಾರು ಮಾಡ್ಕೋತಾರಲ್ಲ, ಯಾಕಂಗೆ?
ಇಲ್ಲ ಇಲ್ಲ, ನಾವಾಗಂತೂ ಅವ್ರು ಏನೇ ಬೋದ್ರು ಏನೇ ಬಿಡು ಸರ್ ಒಂಥರ ಖುಷಿ.
ಈಗ ನಿಮ್ಮನ್ನ ನೀವು ಊರಿಗೆ ಬಂದಾಗ ಯಾವಾಗಾರು ಪರ್ಸ್ನಲ್ ಆಗಿ ಮಾತಾಡಿದಾರ? ಊರಿಗೆ ಬಂದಾಗ ಮನೆಗೆ ಬಂದಾಗೆಲ್ಲ
ಊರಿಗೆ ಬಂದಾಗೆಲ್ಲ ಮನೆ ಸ್ಕೂಲ್ ಮೇಲೆ ಓಟ್ ಮಾಡಕ್ಕೆ ಬರ್ತೀರಿ ಸರ್.
ಓಟ್ ಇಲ್ಲೇ ಇರೋದು ಅವ್ರದುವೆ,
ಅವರು ಇಲ್ಲೇ ಓಟು ಸರ್ ಇದ್ದು ಸರ್, ಸಾಯೋವರೆಗೂ ನಮ್ಮೂರಲ್ಲೇ ಹಾಕ್ತಿದ್ದು.
ಓಟ್ ಇಲ್ಲೇ ಇದ್ದಿದ್ದು
ಇದೆಲ್ಲೂ ಹಾಕ್ತಿರಲ್ಲ, ಊರಿಗೆ ಬಂದು ಹಾಕ್ಬೇಕು ಅವರು.
ಅಲ್ಲ. ಏಡಿ ಅವ್ರದ್ದು ಇಲ್ಲೇ ಓಟ್ ಇದ್ದದ್ದು.
ಸುಮಲತಾರವರೆಲ್ಲ ಜೊತೆಲೇ ಹಾಕಿದ್ದಾರೆ, ಅವ್ರದ್ದು ಇಲ್ಲೇ ಇತ್ತು ಓಟು.
ಯಾವ ಓಟ್ ಆದ್ರೂ ಇಲ್ಲೇ ಬಂದು ಹಾಕ್ತಿದ್ರು.
ಇಲ್ಲೇ ಬಂದು ಹಾಕ್ತಿರು ಅಪ್ಪ ಮಕ್ಕಳು ಎಲ್ಲ ಇಲ್ಲಿಗೆ ನಮ್ಮೂರಲ್ಲೇ.
ಹಾಂ,
ಇಲ್ಲ ಎಲೆಕ್ಷನ್ನು MP ಎಲೆಕ್ಷನಲ್ಲಿ, ನಮ್ಮ MLA ಎಲೆಕ್ಷನಲ್ಲಿ ಅದು ಎಲ್ಲ ಇದಕ್ಕೂ ನಮ್ಮೂರಿಗೆ ಬಂದು ಹಾಕ್ತಿದ್ದವ್ರು.
MLA, ZP, TP ಎಲ್ಲ ಯಾವಾಗಲೂ ಬರ್ತಿದ್ರು.
ಹಾಂ ಹಾಂ ಹಾಂ, ಅದ್ರಲ್ಲಿ ಎರಡು ಮಾತಿಲ್ಲ.
ಈಗ ಹೊರಗಡೆ ಒಂದ್ಸಲ ಒಂದ್ ರೀತಿ ಗತ್ತು ಗಾಂಭೀರ್ಯ ಇರುತ್ತೆ, ಊರಿಗೆ ಬಂದಾಗ ಇರ್ತಿ ಹೆಂಗಿರ್ತಿದ್ರು ಅಂಬರೀಷ್ ಹಂಗೆ?
ಊರಿಗೆ ಬಂದಾಗಲೂ ಸರ್ ಗತ್ತಾಗ ಬರ್ತಿದ್ದೋ, ಗತ್ತಾಗ ಬರ್ತೀರ ಆಗ್ಲೂ.
ಮನೇಲಿ ಹೆಂಗಿರ್ತಾರೆ?
ಹೊರಗಡೆ ಹೆಂಗಿದ್ರು ಸರ್, ನಮ್ಮ ಊರಿಗೆ ಬಂದ್ರು ಅದೇ ಗತ್ತು.
ಹಾ,
ಹೋಗ ಬಾರ.
ಈ ಮನೇಲಿ ಹೆಂಗಿರ್ತಿದ್ರು? ಮೊನ್ನೆ ಮನೇಲಿ ಹಂಗೇನಾ ಗತ್ತಾಗಿಯಾ?
ಹಾಂ ಹಾಂ ಹಾಂ, ಮನೆಯಲ್ಲೂ ಗತ್ತಾಗೆ ಸರ್ ಅವರು.
ಎಲ್ಲೂ ಕೂಡ ಬಗ್ಗದ ಮನುಷ್ಯನೇ ಅಲ್ಲ,
ಇಲ್ಲ ಇಲ್ಲ ಇಲ್ಲ, ಬಗ್ಗದೇನಿಲ್ಲ, ಬಗ್ಗದ ಗಿಗ್ಗದೇನಿಲ್ಲ.
ಬಗ್ಗದೇನು ಇಲ್ಲ. ಈಗ ನೀವು ಭಾವ ಬಾಮೇದ ಅಂತೀರಿ, ಯಾವಾಗಾರು ಹತ್ರದಿಂದ ಮಾತಾಡಿದಾಗ ನಿಮ್ಗೆ ಯಾವಾಗಾರು ಬೈಗಿ ಇದ್ದಿದ್ರ ಮಾತಾಡ್ಸಿದ್ದಾರ?
ಏನಾ ಹೋಗಲ್ಲ, ಚೆನ್ನಾಗಿದ್ದೀನಿ ಬಿಡ, ನೀ ಚೆನ್ನಾಗಿದೆ ಅಷ್ಟೇ.
ಹಾ, ಅಷ್ಟೇ ಅಷ್ಟೇ.
ಹ್ಞೂ, ಚೆನ್ನಾಗಿದೆ ಬಾಬಾ ಅಷ್ಟೇ.
ನಿಮಗೇನಾದ್ರೂ ಸಹಾಯ ಮಾಡಿದಾರ ಇದ್ದಾಗ ಅವರು?
ನಮ್ಗೆ ಈ ಕಡೆ ಎಲ್ಲ ಚೌಟ್ರಿ ಮಾಡಿಕೊಟ್ಟಿದ್ದಾರೆ, ಮದುವೆ ಚೌಟ್ರಿಗಳು, ಊರಲ್ಲಿ ದೇವಸ್ಥಾನದ ಅಭಿವೃದ್ಧಿಗಳು ಎಲ್ಲ ಮಾಡಿದ್ದಾರೆ, ನಮ್ಗೆ ಸಾಕಷ್ಟು ಮಾಡಿದ್ದಾರೆ.
ಹ್ಮ್ ಹ್ಮ್ ಹಾ ಹಾ, ಏನು ತೊಂದರೆ ಇಲ್ಲ ನಿಮಗೂ, ಏನು ಬದುಕಿನ ಕಡೆ ಏನು ತೊಂದರೆ ಇಲ್ಲ ನಿಮಗೆ.
ಹಾಂ ಹಾಂ, ಅದರಲ್ಲಿ ಎರಡು ಮಾತಿಲ್ಲ, ಏನು ತೊಂದರೆ ಇಲ್ಲ. ಇಲ್ಲ ಇಲ್ಲ ಸರ್,
ಅವರು ಬಾಮೈದಾಗಿರೋದು ನಿಮ್ಮ ಸಂಬಂಧಿಕ ಆಗಿರೋದೇ ದೊಡ್ಡ ಆಸ್ತಿ ನಿಮಗೆ, ಅದು ಹೆಸರು ಹೇಳ್ಕೊಳ್ಳೋದೇ ಖುಷಿ ನಿಮಗೆ.
ದೊಡ್ಡ ಆಸ್ತಿ ನಮ್ಗೆ, ದೊಡ್ಡ ಆಸ್ತಿ. ಅದರಲ್ಲೂ ನಮ್ಮ ದೊಡ್ಡಪ್ಪನಿಗೆ, ನಮ್ಮ ತಂದೆಗೂ ಕೂಡ ಅವ್ರ ಅಣ್ಣ ತಾಯಿ ಮಗಳ, ನಮ್ಮ ತಾಯಿ ಹೆಸರು ಮಾಯಮ್ಮ, ನಮ್ಮ ದೊಡ್ಡಪ್ಪನಿಗೆ ಅವ್ರ ಅಪ್ಪನ ಗುಟ್ಲು ಕೊಟ್ಟಿದ್ರಲ್ಲ, ಅವಳ ಹೆಸರು ಮಾಯಮ್ಮನೇ ಅಂತಲೇ.
ಹಾಂ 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 ಹಾಂ,
ಮಾಯಮ್ಮ ಅಂದರೆ ಯಾಕೆ ಸರ್, ಅವ್ರದ್ದು ಮುತ್ತೇಗೆರೆ ಮಾಯಮ್ಮ ಅಂತ. ಇಲ್ಲಿದೆ ಮಂಡ್ಯದಿಂದ ಒಂದು 23 ಕಿಲೋಮೀಟ್ರ್ ಆಯ್ತದೆ ನಮ್ಮ ಊರಿನಿಂದ.
ದೇವರು.
ಆ ಹೆಣ್ಣು ದೇವ್ರು ಅದೇ ಮುತ್ತೇಗೆರೆ ಮಾಯಮ್ಮ, ಕರಿಯಪ್ಪ, ಹುಚ್ಚಪ್ಪ ಅಂತ ಅವ್ರ ದೇವರು, ಮನೆ ದೇವರುಗಳು.
ಹಾಂ ಹಾಂ ಹಾಂ, ಹೆಣ್ಣು ದೇವರು. ಹಾಂ ಹಾಂ, ಹುಚ್ಚಪ್ಪ. ಹಾಂ, ಹುಚ್ಚಗೌಡ.
ಅದೇ ಹುಚ್ಚಪ್ಪ ಅಂದರೆ ಅವ್ರ ಅಪ್ಪ, ಅವ್ರ ತಂದೆ ಹೆಸರು ಹುಚ್ಚಗೌಡ ಅಂತಲ್ವ.
ಹಾಂ ಹಾಂ, ಹೌದೌದು.
ಎಲ್ಲ ದೇವರಿದೆ ಸರ್ ಅಲ್ಲಿ ಮುತ್ತೇಗೆರೆಯಲ್ಲಿ, ಅಲ್ಲಿ ಎಲ್ಲ ಹೋಗಿದ್ದಾರೆ ಅವರು.
ಹ್ಞೂ ಹ್ಞೂ ಹ್ಞೂ. ಈಗ ಅಂಬರೀಷ್ ಅವ್ರು ತೀರೋದ್ರಲ್ಲ ಸರ್, ಆಗ ಅವರ ಬಾಡಿನ ಎಲ್ಲಿ ಶವ ಸಂಸ್ಕಾರ ಮಾಡಿರೋದು?
ಹಾಂ, ಶವ ಸಂಸ್ಕಾರ ಸರ್ ಅಲ್ಲಿ ಬೆಂಗಳೂರಲ್ಲೆಲ್ಲ ಮಾಡಿಬಿಟ್ರು ಸರ್, ಇಲ್ಲಿ ಮಾಡಲಿಲ್ವಲ್ಲ, ಇಲ್ಲಿ ಮಾಡಲಿಲ್ಲ ಸರ್.
ಇಲ್ಲಿ ಮಾಡಲಿಲ್ಲ.
ಮಂಡ್ಯಕ್ಕೆ ಬೈತು.
ಹಾಂ
ಕುಮಾರಸ್ವಾಮಿಯವರು ಅವಾಗ ಮುಖ್ಯಮಂತ್ರಿಯರಾಗಿದ್ದರು.
ಹಾಂ ಹಾಂ,
ಕುಮಾರಸ್ವಾಮಿ ಮುಖ್ಯಮಂತ್ರಿಯರಾಗಿದ್ದಾಗ ಮಂಡ್ಯಕ್ಕೆ ತರಿಸಿ ಸ್ಟೇಡಿಯಂ ಇದೆಯಲ್ಲ, ಅಲ್ಲಿ ಎಲ್ಲ ಎಲ್ಲ ದರ್ಶನ ಮಾಡ್ದೋ, ಅವತ್ತು ಕ್ಲೀನಾಗಿ ದರ್ಶನ ಮಾಡ್ಕೊಂಬಂದು, ತೊಂದರೆ ಇಲ್ಲ.
ಅಲ್ಲಿ ಇಟ್ಟಿರು ನೋಡೋಕೆ. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಈಗ ಅವ್ರ ಊರಲ್ಲಿ ಒಂದು ಸಮಾಧಿ ಇದೆಯಲ್ಲ, ಅದ್ಯಾವ್ದದು?
ಎಲ್ಲಿ ಸರ್ ಊರಲ್ಲಿ ಅವ್ರದ್ದು ಗೌರಿ ಅಂಬರೀಷನ್ ಗೋರಿ.
ಗೋರಿ.
ಹಾಂ, ಗೋರಿ ಮಾಡಿಸಿದ್ದೀವಿ. ಇಲ್ಲಿ ಕೆರೆ ಅದೇ.
ಕೆರೆ ಒತ್ತೆಲೆ ಐತೆ.
ಆ ಕೆರೆಯಲ್ಲಿ ಫಸ್ಟ್ ಹೋಗುವಾಗ ಸರ್ಕಲಲ್ಲೇ ಅದೇ.
ಹಾ, ಎಡಗಡೆ ಐತೆ.
ಈಗ ಅದಕ್ಕಿಂತ ಇಂಪ್ರೂವ್ ಮಾಡಿದ್ದೀವಿ ಸರ್, ಜೋರಾಗಿ ಮಾಡಿದ್ದೀವಿ.
ಹಾ, ಅದೇ ಎಲ್ಲ ಟೈಲ್ಸ್ ಗೀಲ್ಸ್ ಎಲ್ಲ ಹಾಕಿ ಮಾಡಿದ್ದಾರೆ.
ಆಗ ಸಿಂಪಲ್ ಆಗಿತ್ತು. ಹಾಂ ಹಾಂ ಈಗ ಒಂದು ತಿಂಗಳು, ಒಂದು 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 ತಿಂಗಳು, 2 ತಿಂಗಳು ಆಯಿತು ಅಷ್ಟು ಮಾಡಿ.
ಹ್ಮ್ ಹ್ಮ್ ಹ್ಮ್
ಆಗ ಸುಮಾರಾಗಿ ಮಾಡಿದ್ದು.
ಹಾಂ
ಈಗೆಲ್ಲ ಕಲ್ಲಲ್ಲೇ ಎಲ್ಲ ಕೆಲ್ಸಿ ಛತ್ರ ಮಾಡ್ದಂಗೆ ಮಾಡಿ ಎಲ್ಲ ಮೇಲೆಲ್ಲ ಸ್ಟಾಪ್ ಮಾಡಿ ನೆನೆದಂಗೆ ಬಿಸಿಲು ಒಣಗ್ದಂಗೆಲ್ಲ.
ಹಾಂ ಹಾಂ ಹ್ಮ್ ಹ್ಮ್ ಈಗ ಸರ್, ಈಗ ಅಂಬರೀಶ್ ಅವ್ರ ಊರಲ್ಲಿ ಅಂಬರೀಶ್ ಅವ್ರ ಮನೆ ಇದೆಯಾ ಸರ್ ಈಗಲೂ?
ಇದೆ ಸರ್ ಮನೆ, ಮೋಲ್ಡ್ ಮನೆ.
ಈಗಲೂ ಮನೇಲಿ ಯಾರೋ ಇರ್ತಾರೆ?
ಮನೇಲಿ ಅವ್ರ ಅಣ್ಣ ತಮ್ಮಂದಿರು ಅಮರ್ ಅಂತ ಅವ್ರ ಸರ್.
ಅಮರ ಅಂತ.
ಅಮರ್ ಅಂತ ಅವರ ಅದು ಚಿಕ್ಕಪ್ಪನ ಮಗನಿಗೆ ಅವ್ರಿಗೆ ಬಿಟ್ಟಿದ್ದಾರೆ.
ಅದು ಬಿಟ್ಟು ಕೊಟ್ಬಿಟ್ಟಿದ್ದಾರೆ.
ನೀನೇ ಇರೋ ಅಂತ.
ಹಾಂ ಹಾಂ ಹಾಂ
ನೀನೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಅವನೇ ಅವರೇ ಮನೇಲೆ ದೀಪ ಗೀಪ.
ಈಗ ಅಂಬರೀಶ್ ಅವ್ರು ಊರಿಗೆ ಬಂದಾಗ ಅದೇ ಮನೆ ಅವ್ರದ್ದು, ಅಲ್ಲಿಗೆ ಬರೋದು.
ಅದೇ ಮನೆ ಹೋಯ್ತಾರೆ.
ಹಾಂ
ಚೆನ್ನಾಗಿ ಅವ್ರು ಅವರವರೆಲ್ಲ ಅಣ್ಣ ತಮ್ಮದಿರಲ್ವೇ.
ಹ್ಮ್ ಹ್ಮ್
ಹೋದಾಗ ಅವ್ರು ಬರ್ತಾವ್ರೆ ಅಂದರೆ ಅವರೇ ಬಂದು ಎಲ್ಲ ನಿಂತ್ಕೊಂಡು ಅವ್ರ ಅಣ್ಣ ತಮ್ಮದಿರೆಲ್ಲ ಮಾತಾಡಿಸಿ ಎಲ್ಲ ಇದು ಮಾಡಿ ಎಲ್ಲ ಅಭಿನಂದನೆ ಸಲ್ಲಿಸಿ.
ಹ್ಮ್ ಹ್ಮ್ ಹಾಂ ಹಾಂ ನಿಮ್ದು ಯಾವ ಊರು ಸರ್ ನಿಮ್ಮದು?
ನಾವು ದೊಡ್ಡ ಕೆರೆನೇ.
ನೀವು ಅಲ್ಲೇನೆ?
ನಾವು ಅಲ್ಲೇನೆ.
ನಿಮ್ದು ಮನೆ ಅಕ್ಕಪಕ್ಕನ ಎಲ್ಲಿ ದೂರದಲ್ಲಿ?
ನಮ್ಮದು ಸ್ಕೂಲ್ ಮನೆ ತಾವು ಸರ್.
ಹಾಂ.
ಸ್ಕೂಲ್ ಮನೆ ಓಟ್ ಹಬ್ಬಕ್ಕೆ ಬರ್ಬೇಕಾದ್ರೆ ನಮ್ಮ ಮನೆ ಮುಂಚೆನೇ ಬರ್ಬೇಕು ಅವರು ಎಲ್ಲ ಜನಗಳು.
ಈಗ ಊರಿಗೆ ದೊಡ್ಡ ಸಂಖ್ಯೆಗೆ ಅಂಬರೀಶ್ ಅವ್ರ ಹೆಂಡತಿ ಮಗ ಬರ್ತಾ ಇರ್ತಾರ?
ಹಾಂ, ಬರ್ತಾ ಇರ್ತಾರೆ, ಈಗಲೂ ಬರ್ತಾರೆ ಸರ್.
ಯಾವ್ಯಾವ ಟೈಮಲ್ಲಿ ಬರ್ತಾರೆ?
ಅವರು ಈಗ ಉದ್ಘಾಟನೆಗೆಲ್ಲ ಬೈದರು, ಹಬ್ಬ ಅರ್ಜುನ ಅದರಲ್ಲೆಲ್ಲ ಬರ್ತಾ ಇರ್ತಾರೆ, ಎಲ್ಲ ಬಂದು ಹೋಯ್ತಾರೆ.
ಆ ಸಮಾಧಿ ಇದ್ದಿದ್ದು ಹಬ್ಬಗಳಿಗೆಲ್ಲ ಬರ್ತಾರೆ.
ಅವ್ರ ದೇವ್ರುಗಳಲ್ವಾ, ಪೂಜೆ ಮಾಡಿಸ್ಕೊಂಡೆಲ್ಲ ಹೋಯ್ತಾರೆ, ಬರ್ತಾರೆ.
ಹಾಂ ಹಾಂ ಈಗ ಅಂಬರೀಶ್ ಅವ್ರ ಅಕ್ಕ ತಂಗಿ ಅವ್ರು ಇದ್ದಾರೆ ಯಾರಾದರೂ?
ಅಕ್ಕ ತಂಗಿಯರು ಸರ್, ಅಕ್ಕ ಇದ್ದಾರೆ.
ಹಾಂ ಹ್ಞೂ ಹ್ಞೂ ಒಂದು ನಿಮಿಷ ಸರ್, ಒಂದು ನಿಮಿಷ.
ಅಕ್ಕ ಅವ್ರ ಅಕ್ಕ ಇರ್ತಾರೆ.
ಈಗ ಅಂಬರೀಶ್ ಅವ್ರ ಜೊತೆಗೆ ಹುಟ್ಟಿದವ್ರು, ಒಡ ಹುಟ್ಟಿದವ್ರು ಎಷ್ಟು ಜನ ಸರ್?
ಬರ್ಬಿಡ್ತು ಇಲ್ಲೇ ದೇವರಳ್ಳಿ ಕೂಡ ಸರ್, ನಮ್ಮೂರಿನಿಂದ ಒಂದು 2 ಕಿಲೋಮೀಟ್ರು, 1 ಕಿಲೋಮೀಟ್ರು.
ಅವರು ಇದ್ದಾರೆ. ಹ್ಞೂ ಆಮೇಲೆ
ಅವ್ರು ಬಿಟ್ಟರೆ ಇನ್ನು ಅವ್ರು ಒಂದು ಬಿಟ್ಟರೆ ಇನ್ನು ಒಬ್ರು ಇರ್ಬೋದು ಸರ್. ಮೈಸೂರಲ್ಲಿ ಅವರು ಮೈಸೂರಲ್ಲಿ ಅವರು ಆನಂದು, ಅಂಬರೀಷು, ಹರೀಶ್ ಅಂದ್ಬಿಟ್ಟು ದೊಡ್ಡ ಸುಮಾರು ವರ್ಷ ಡಾಕ್ಟ್ರ್ ಆಗಿದ್ರು ಸರ್.
ಮೈಸೂರಲ್ಲಿ. ಹಾಂ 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 ಹಾಂ
ಫ್ಯಾಕ್ಟ್ರಿ ಸರ್ಕಲ್ ಇದೆಯಲ್ಲ, ಅದು ಅಪೋಸಿಟೇ ಆಗಿದ್ರು.
ಹ್ಞೂ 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 ಹ್ಞೂ
ಪ್ರೈವೇಟಾಗ ಮಾಡ್ಕೊಂಡು ಒಳ್ಳೆ ಡಾಕ್ಟ್ರು, ಒಳ್ಳೆ ಸ್ಟೇಟ್ಮೆಂಟು.
ಹ್ಞೂ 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 ಹ್ಞೂ
ಆಮೇಲೆ ಒಳ್ಳೆ ಯಾರೇ ಬಡವರು ಬಗ್ಗರು ಹೋದ್ರು ಒಳ್ಳೆ ಇದು ಕಾಸು ಕರಿ ಸರಿ ಇಲ್ಲ ಅಂದರೆ ಏಯ್ ಕೊಡುವ ಹೋಗೋ ಅಂತ ಇದ್ರು ಅವರು.
ಹಾಂ ಹಾಂ
ಅವರು ತುಂಬ ಸ್ಮೂತಾಗೆ ಹೋದವ್ರಿಗೆ ನೋಡ್ಕೊಂಡು ಎಲ್ಲ ಇಷ್ಟಪಟ್ಟು ಅವ್ರ ಕೈಗುಣ ಚೆನ್ನಾಗಿ.
ಹಾಂ ಸರ್, ಈಗ ಅಂಬರೀಶ್ ಅವ್ರ ಊರು ಅಂತ, ಅಂಬರೀಶ್ ಅವ್ರ ಊರಿಗೆ ಸಿನಿಮಾ ಇಂಡಸ್ಟ್ರಿ ಅವ್ರು ಯಾರಾದರೂ ಈ ರಾಜ್ಕುಮಾರ್ ಅಥವಾ ವಿಷ್ಣುವರ್ಧನ್ ಅವ್ರು ಯಾರಾದರೂ ಇಲ್ಲಿ ನಿಮ್ಮ ದೊಡ್ಡ ಸಂಖ್ಯೆಗೆ ಬಂದಿದ್ರು, ಯಾರ್ಯಾರು ಬಂದಿದ್ರು ನೆನಪಿದೆಯಾ ನಿಮಗೆ?
ಹಾಂ ಸರ್, ವಿಷ್ಣುವರ್ಧನ್ನು ಅಂಬರೀಷನ ಜೊತೆಲೇ ಒಂದ್ಸರಿ ಜೈ ಜಗದೀಶ್ ಯಾರೋ ಒಬ್ಬರು ಬೈರು ಸರು.
ಬಂದಿದ್ರು.
ಹಾಂ, ಅವ್ರು ಬಿಟ್ಟರೆ ಇನ್ಯಾರು ಅಂಬರೀಷು ವಿಷ್ಣುವರ್ಧನು, ವಿಷ್ಣುವರ್ಧನ್ ರಾಜ್ಕುಮಾರ್ ಬರಲಿಲ್ಲ, ಬರಲಿಲ್ಲ ಸರ್.
ಹಾಂ, ರಾಜ್ಕುಮಾರ್ ಅವ್ರು ಬಂದಿಲ್ಲ. ಇನ್ನು ಬೇರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾರು ನಿಮ್ಮೂರು ಬಂದಿಲ್ಲ?
ನಮ್ಮೂರು ಸುಮಾರು ಜನ ಬಂದಿರು ಸರ್, ಸುಮಾರು ಜನ ಬಂದಿರು.
ಏನು ನೆನಪಿದೆಯಾ ಯಾರ್ಯಾರು ಬಂದಿದ್ರು ಅಂತ?
ಇಲ್ಲಿ ಊರು ಮುಂಚೆ ಇದಿಟ್ಟಿರೋ ಸರು
ಸೊಸೈಟಿ
ಸೊಸೈಟಿ ತಾವು, ಆಗೆಲ್ಲ ಬಂದು ಹೋಗಿದ್ರು.
ಪ್ರೋಗ್ರಾಮ್ ಇದ್ದಾಗೆಲ್ಲ ಬಂದು ಹೋಗಿದ್ದಾರೆ.
ಪ್ರೋಗ್ರಾಮ್ ಇದ್ದಾಗೆಲ್ಲ ಬಂದು ಹೋಗಿದ್ರು.
ಹಾಂ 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 ಈಗ
ಹ್ಞೂ, ನಾವಾಗ ನಾನು ಆವಾಗ ಈ ಊರು ಬಿಟ್ಟಿತ್ತ ಬಂದ್ಬಿಟ್ವಲ್ಲ ಸರು, ಯಾರು
ಸರ್, ಈಗ ಸುಮಲತಾ ಮೇಡಮ್
ಹಾಂ ಹಾಂ ಅಂದ್ರೆ ನೀವು ಊರಿಂದ ಹೊರಗಡೆ ಬಂದು ಮನೆ ಕಟ್ಕೊಂಡಿದ್ದೀರಿ?
ಬೈದ್ರು ಅಂತ ಗೊತ್ತಾಗಿಲ್ಲ. ಊರಿಂದ ಹೊರಗಡೆ ಇದೆ, ದೊಡ್ಡಸನಕೆರೆಯಲ್ಲಿ ಇದು ಸರ್.
ಹಾಂ ಹಾಂ
ಪಂಚಾಯತಿ ದೊಡ್ಡಸನಕೆರೆ ಪಂಚಾಯತಿ ಇದು.
ಓಕೆ ಓಕೆ
ಜಮೀನೆಲ್ಲ ನಮ್ಮೂರಲ್ಲಿ ದೊಡ್ಡಸನಕೆರೆಯಲ್ಲಿ. ಆದರೆ ಗೇಟಿಗೆ ಬಂದು ಮನೆ ಮಾಡ್ಕೊಂಡಿದ್ದೀವಿ.
ಸರ್, ಈಗ ಸುಮಲತಾ ಮೇಡಮ್ ಒಂದ್ ಒಳ್ಳೆ ಸ್ಥಾನದಲ್ಲಿದಾರ.
ಹಾಂ
ನಿಮ್ಮ ಹತ್ರ ಬಂದು ಯಾವಾಗಾದ್ರೂ ಮಾತಾಡಿದ್ದು, ಇದ್ ಮಾಡಿದ್ದು ಏನಾದ್ರು ಇದೆಯಾ?
ಸರ್ ಸರ್ ಇಲ್ಲ ಇಲ್ಲ, ಅವರು ಹೆಚ್ಚಿಗೆ ಒಂದು ನಾವು ಮಾತಾಡಲಿಲ್ಲ ಸರ್ ಮೇಡಮ್ನವರೇ. ಆದರೆ ನಮ್ಮ ಅಂಬರೀಷ್ ಸರು ನಾವು ಎಲ್ಲ ಒಡನಾಟ ಇದು ಜೊತೆಯಲ್ಲಿ ಒಟ್ಟಿಗೆ ಬಂದಾಗಲೇ ಅಲ್ಲಿ, ಏ ಸುಮ್ಮನಿರ, ಯಾಕ್ರೆ ಹಿಂಗೆ ಮ್ಯಾಲೆ ಬಿದ್ದಿರಿ, ಸುಮ್ಮನಿರೋ, ಯಾಕ್ರೆ ಯಾಕ್ರೆ ಹಿಂಗೆ ಮ್ಯಾಲೆ ಬಂದು ಇದು ಮಾಡಿರಿ, ನಾನು ನಿಮ್ಮಂಗೆ ಮನ್ಸಲ್ವೇನೋ, ಸುಮ್ಮನಿರೋ, ಯಾಕೆ ಯಾಕೆ ಹಿಂಗೆ ಆಡ್ತೀರಿ, ಏಯ್ ಸುಮ್ಮನಿರ ಹಾಗೆ ಅಂತಂತಿದ್ರು.
ಹ್ಞೂ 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 ಹಾಂ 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 ನಿಮ್ಮ ಈಗ ಅಂಬರೀಷ್ ಅವ್ರ ಪಿಕ್ಚರ್ ರಿಲೀಸ್ ಆದಾಗ ನಿಮ್ಮ ಮನೆಯವರೆಲ್ಲರೂ ಹೋಗಿ ನೋಡ್ತಿದ್ರಿಯಾ?
ಎಲ್ಲ ನೋಡ್ತೀವಿ ಸರ್. ನಮ್ಮ ಪಿಕ್ಚರ್, ಅವನ ಪಿಕ್ಚರ್ ಜಾಸ್ತಿ ನೋಡ್ತಿದ್ದು ನಾವು.
ಹಾಂ ಅವ್ರ ಪಿಕ್ಚರ್.
ಅವರು ವಿಷ್ಣುವರ್ಧನ್, ರಾಜ್ಕುಮಾರು ಇಷ್ಟೇ ನಮ್ಗೆ ಆಗ.
ಹಾಂ ಹಾಂ
ಇನ್ನೊಂದೆಲ್ಲ ಸರ್, ಇದು 30 ವರ್ಷದಿಂದ ಮಾತಲ್ಲ ಸರ್ ಇದು ಆ ಪಿಕ್ಚರ್ಗಳು.
ಹಾಂ ಹಾಂ ಈಗ ಅಂಬರೀಷ್ ಅವ್ರ ಮನೆಯವ್ರು ನೀವೀಗ ಅಂಬರೀಷ್ ಯಾವ್ದಾರು ಪಿಕ್ಚರ್ ರಿಲೀಸ್ ಆದಾಗ ಥಿಯೇಟ್ರಲ್ಲಿ ದುಡ್ಡು ಕೊಟ್ಬಿಟ್ಟು ನೋಡ್ತೀರೋ, ಹಂಗೆ ಫ್ರೀಯಾಗಿ ಹೋಗಿ ನೋಡ್ತಿದ್ರು?
ಹಾಂ, ಇಲ್ಲ ಇಲ್ಲ ಸರ್, ಫ್ರೀಗೆ ಏನಿಲ್ಲ, ಇರೋದು ಹೇಳ್ಬೇಕು ಸರ್. ಮಂಡ್ಯದಲ್ಲೆಲ್ಲ ಹೋಗಿದೆ, ನಮ್ಮೂರು ಅಂಬರೀಷ್ನ ಅಭಿಮಾನಿ ಒಬ್ಬ ಇದ್ದ ಸರ್.
ಹಾಂ ಹಾಂ
ಅವ ಅವನ ಪಿಕ್ಚರು ಇರುವವರೆಗೂ, ಅವ್ನು ಇರುವವರೆಗೂ ನಮ್ಮೂರಿಂದ ಸ್ಟಾರ್ ಮಾಡ್ಕೊಂಡು ತಗೋಯ್ತಿದ್ರು.
ಹಾಂ
ಸಂಜೆ ಥಿಯೇಟ್ರು, ಸಂಜೆ ಥಿಯೇಟ್ರಿಗೆ ನಮ್ಮೂರಿಂದ ಸ್ಟಾರ್ಗಳು, ಸಿನಿಮಾ ಸ್ಟಾರು, ಪೋಸ್ಟ್ಗಳು.
ಹಾಂ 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 ಸ್ಟಾರ್ಗಳಂದ್ರೆ? ಹಾಂ, ಪೋಸ್ಟ್ಗಳು ಅವು ಮಾಡ್ಕೊ ತಗೋಗ್ರು.
ಇಲ್ಲೇನೋ ಅವನು ನಾಗರಾಜ್ ಅಂದ್ಬಿಟ್ಟು, ಡೈಲಿ ನಾಗರಾಜ್ ಅಂತಿದ್ದ ಒಬ್ಬ, ಅವನು ಯಾವುದೇ ಪಿಕ್ಚರ್ ಬರಲಿ ಸ್ಟಾರ್ ಮಾಡ್ಕೊಂಡು ಅಲ್ಗೂರು ಗಾಡಿಗಳು ಇವೆಲ್ಲ ಜಾಸ್ತಿ ಇಲ್ಲಿಂದ ಪಂಚಲಿಂಗ ಅಲ್ಗೂರು ಗಾಡಿಗಳು ಆ ಬಸ್ ಮೇಲೆ ಮಡಿಕೊಂಡು ತಗೊಂಡೋಗ್ತೀವಿ, ತಗೊಂಡ್ತೀವಿ ಸರ್.
ಹಾಂ ಹ್ಞೂ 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 ಹಾಂ ತಗೋ ಕಟ್ತಿದ್ರು. ಅಷ್ಟೆಲ್ಲ ಅಭಿಮಾನ.
ಅಷ್ಟೆಲ್ಲ ಅಭಿಮಾನ.
ಈಗ ಜನ ಎಲ್ಲ ಅಷ್ಟೊಂದು ಅಭಿಮಾನದಿಂದ ಪೂಜಿಸ್ತಾರೆ, ಪ್ರೀತಿಸ್ತಾರೆ.
ಹಾಂ
ಅವ್ರ ಸ್ವಂತ ಸಂಬಂಧಿಕರು ನೀವು, ಅವರ ಪ್ರೀತಿ ಅವ್ರ ಅಭಿಮಾನ ನೋಡಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗ್ತಿತ್ತು?
ಹಾಂ ಸರ್, ನಮಗೂ ತುಂಬ ಖುಷಿ ಸರ್.
ಹಾಂ ಹಾಂ
ಏನೇ ಹುಟ್ಟೂರು, ಆಮೇಲೆ ಒಳ್ಳೆ ಕಲೆ, ಒಳ್ಳೆ ಇದು ಪಿಕ್ಚರ್ ನಟ, ಒಳ್ಳೆ ಇದು MP, ಒಳ್ಳೆ ಇದಾಗಿದ್ದ.
ಹ್ಞೂ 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 ಹ್ಞೂ
ಅದರಲ್ಲಂತೂ ಎರಡು ಮಾತಿಲ್ಲ.
ಹಾಂ ಹಾಂ
ಎಲ್ರೂ ಒಂದೇ ದೃಷ್ಟಿಯಲ್ಲಿ ಕಾಣ್ತಿದೆ ಸರ್. ಅವರು ಇವರು ಅವರು ಅಂತಲೇ ಅಂಬರೀಷ್ ಯಾರನ್ನೂ ಬೇವಾಗ ಯಾರನ್ನೂ ಹಿಂಸಿಲ್ಲ.
ಹ್ಞೂ ಹ್ಞೂ
ಏ ಬಾಲ ಬಾಲ ಹೋಗ ಹೋಗ ಬಾರ ಆ ಥರ ಅಂತಿದ್ದವನು.
ಹೋಗ್ಲಾ ಬಾರ್ಲಾ ಅಂತಾನೆ ಅಂತಿದ್ರು.
ಯಾರಿಗೋ ಏನೋ ಚೆನ್ನಾಗಿದೆಯೇನೋ ಅಂತ ಈ ಥರ ನಮಗೆ ಮಾತಾಡ್ತಿಲ್ಲ ಸರ್.
ಹಾಂ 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 ಗತ್ತು.
ಅವ್ರದ್ದು ಏನಿದ್ರು ಕಡ್ದಾಗ ಮಾತಾಡ್ತಿದ್ರು.
ಹಾಂ ಕಡ್ದಾಗೆ ಮಾತಾಡ್ತೀವಿ ನೀ.
ಯಾರ ನಮ್ಮ DC ತಮ್ಮಣ್ಣವರು ಕೂಡ ನಮ್ಮೂರವ್ರು ಸರ್, MLA.
ಹಾಂ ಹಾಂ ಗೊತ್ತು ಗೊತ್ತು.
ಅವರು ಮಾವ ಮಕ್ಳೇ, ಅವರು ಮಾವ ಮಕ್ಳೇ.
ಅವರುವೆ ಸಂಬಂಧಿಕರು.
ಏ ತಮ್ಮಣ್ಣ ನೀನು ಮಾಡ್ಲಾ, ನಿನಗೆ ಬೇಕು ನೀನು ಮಾಡಲ್ಲ, ನೀನು ಎಷ್ಟು ಮಾಡ್ಕರ, ನನಗೆ ಏನು ನಾನು ಏನು ಮಾಡ್ಬೇಕಂತ ಇಲ್ಲ, ನಾನು ಏನು ಮಾಡಲ್ಲ, ನೀ ಮಾಡ್ಕರ.
ಹಾಂ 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 ಹಾಂ
ಒಂದ್ಸರಿ ಇದು ಹಾಸ್ಪಿಟ್ಲ್ ಓಪನ್ ಇಟ್ಟಿದ್ರು, ಅವಾಗ ಬಂದಿದ್ರು.
ಹ್ಞೂ
ಅವಾಗ ಬಂದಾಗ ಆ ರೀತಿ ಮಾತಾಡ್ತಿದ್ರು.
ಹ್ಞೂ ನೀವು ಯಾವ್ದಾರ ಪಿಕ್ಚರ್ ಆ್ಯಕ್ಟ್ ಮಾಡಿದ್ದೀರಾ?
ಹಾಂ ಆ
ನೀವು ಯಾವ್ದಾರ ಪಿಕ್ಚರ್ಲಿ ಆ್ಯಕ್ಟ್ ಮಾಡಿದ್ದೀರಾ?
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ, ಪಿಕ್ಚರ್ ಇಲ್ಲ.
ಇಲ್ಲ, ನಿಮ್ಗೇನು ಆಸಕ್ತಿ ಇಲ್ಲ.
ಯಾಕೆ ಸರ್ ಇಲ್ಲದೆ ಹೇಳೋದು, ಪಿಕ್ಚರ್ ಆ್ಯಕ್ಟಿಂಗ್ ಏನಿಲ್ಲ ಸರ್. ಹಾಂ,
ಈಗ ಅಂಬರೀಷ್ ಅವ್ರ ಮಗ ಇದಾರಲ್ಲ, ಊರು ಬರ್ತಲ್ಲ, ಅವಾಗ ನಿಮ್ಮನ್ನೆಲ್ಲ ಮಾತಾಡಿಸ್ತಾರೆ ಸಂಬಂಧಿಕರು?
ಎಲ್ಲ ಮಾತಾಡ್ತಾರೆ ಸರ್. ಹಾಂ, ಇಲ್ಲ, ಆ ಮಗನೂ ಒಳ್ಳೆ ಇದಾಗವ್ರೆ ಸರ್, ಒಳ್ಳೆ ಹೆಣ್ಸ ಮಗ.
ಮಾತಾಡಿಸ್ತಾರೆ ಚೆನ್ನಾಗಿ. ಹಾಂ,
ಅಪ್ಪನಷ್ಟು ಕಡ್ದಾಗ ಮಾತಾಡಲ್ಲ, ಸ್ವಲ್ಪ ಮಗ ಸ್ಮೂತಾಗಿ ಮಾತಾಡ್ತಾರೆ.
ಸಾಧಾರಣವಾಗಿ. ಹಾಂ ಹ್ಞೂ ಹ್ಞೂ ಬಂದಾಗೆಲ್ಲ ಮಾತಾಡಿಸ್ತಾರೆ ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ
ಇಲ್ಲಿ ಊರ್ಲಿ ಹಬ್ಬ ಹರಿದಿನಗಳಾದಾಗ ಅವರುವೆ ಸುಮಲತಾ ಅವರು, ಅಂಬರೀಶ್ ಮಗ ಇಬ್ಬರು ಬರ್ತಾರೆ?
ಎಲ್ಲ ಬರ್ತಾರೆ ಸರ್.
ಅದೇ ಮನೆಗೆ ಹೋಗ್ತಾರೆ?
ಹಾ, ಬಂದು ಹೋಗ್ತಾರೆ.
ಬಂದು ಹೋಗ್ತಾರೆ.
ಬಂದು ಹೋಗ್ತಾರೆ.
ಓಕೆ.
ಅವರು ಹುಡ್ತೋರು ಮರೆಯಲ್ಲ ಸರ್ ಅಂಬರೀಷ್.
ಮರೆಯಲ್ಲ.
ನಮ್ಮ ಅಂಬರೀಷ್ ಮಾವರು ಸತ್ತೋದ್ರು ಅವರು ನಮ್ಮ ಊರಿನ ಅಭಿಮಾನ ಅಷ್ಟೇ ಇಟ್ಕೊಂಡವ್ರು.
ಇಟ್ಕೊಂಡವ್ರೆ.
ಅಷ್ಟೇ ಇಟ್ಕೊಂಡ್ರು.
ಒಟ್ನಲ್ಲಿ ನಿಮ್ಗೆ ಅಂಬರೀಶ್ ಅವರ ಸಂಬಂಧಿಕ ಆಗಿರೋದು ಭಾರಿ ಖುಷಿ ಅದೇ ನಿಮ್ಗೆ.
ಭಾರಿ ಖುಷಿ ಸರ್ ನಮ್ಗೆ.
ನಿಮ್ಮ ನಗುನೇ ಬಂದ್ಬಿಡುತ್ತೆ ಹಂಗೆ ಹೇಳ್ದಾಗ್ಲೆ.
ಭಾರಿ ಖುಷಿ.
Okay, thank you sir, thank you.
Thanks sir, thanks sir, thanks.